ಹಾರಂಗಿ ಅಣೆಕಟ್ಟೆಯ ಸ್ವಾಗತ ಕಮಾನು ಸಂಪೂರ್ಣ ಆಂಗ್ಲ ಭಾಷೆಯಲ್ಲಿರುವ ಕಾರಣ ಕನ್ನಡ ಭಾಷೆಯಲ್ಲಿ ಅಳವಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕುಶಾಲನಗರ ತಾಲೂಕು ಅಧ್ಯಕ್ಷ ಬಿಜೆ ಅಣ್ಣಯ್ಯ ನೇತೃತ್ವದಲ್ಲಿ ಅಣೆಕಟ್ಟೆ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಜಲಾಶಯದ ಸ್ವಾಗತ ಕಮಾನು ಮುಂಭಾಗ ಪ್ರತಿಭಟಿಸಿದ ಕರವೇ ಕಾರ್ಯಕರ್ತರು ಕನ್ನಡ ವಿರೋಧಿಗಳು ಹಾಗೂ ನೀರಾವರಿ ನಿಗಮದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ್ರು. ಕನ್ನಡ ಭಾಷೆಯನ್ನ ಬಳಸುವಂತೆ ಒತ್ತಾಯಿಸಿದ್ರು. ಈ ಸಂದರ್ಭ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ದೀಪಕ್, ರಾಜ್ಯ ಸರ್ಕಾರ ಈಗಾಗಲೇ ಕನ್ನಡ ಭಾಷೆಗೆ ಪ್ರಾತಿನಿಧ್ಯ ನೀಡುವಂತೆ ಆದೇಶವನ್ನು ಹೊರಡಿಸಿದೆ. ಆದರೆ ಸರ್ಕಾರದ ಭಾಗವಾಗಿರುವ ನೀರಾವರಿ ನಿಗಮದ ಅಧಿಕಾರಿಗಳು ಇತರರಿಗೆ ಮಾದರಿಯಾಗುವ ಬದಲು ಕನ್ನಡ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಬಿಜೆ ಅಣ್ಣಯ್ಯ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಕಡೆಗಣೆಯಾಗ್ತಾ ಇರುವುದು ವಿಷಾದದ ಸಂಗತಿಯಾಗಿದೆ ಎಂದರು. ಕನ್ನಡ ನಾಮಫಲಕ ಅಳವಡಿಸುವಂತೆ ನೀರಾವರಿ ನಿಗಮದ ಸಹಾಯಕ ಅಭಿಯಂತರರಾದ ಸೌಮ್ಯ ಅವರಲ್ಲಿ ಮನವಿ ಮಾಡಲಾಯಿತು. ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಅವರಿಗೆ ಕೂಡ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭ ರಾಜ್ಯ ಸಂಚಾಲಕಿ ದೀಪಾ ಪೂಜಾರಿ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸಂಧ್ಯಾ ಗಣೇಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿಗಳಿಗೆ, ಗೌಡ್ರಿಗೆ, ಟಿ.ಎ. ನಾರಾಯಣ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಬದಲಿಸಿ, ಬದಲಿಸಿ, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬದಲಾಯಿಸಿ, ಬದಲಾಯಿಸಿ.
ಫಲಕ ಬದಲಾಯಿಸಿ.
ಬದಲಾಯಿಸಿ, ಬದಲಾಯಿಸಿ.
ಫಲಕ ಬದಲಾಯಿಸಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎ. ನಾರಾಯಣ ಗೌಡ್ರಿಗೆ, ಟಿ.ಎ. ನಾರಾಯಣ ಗೌಡ್ರಿಗೆ.
ಏನಾಗಿದೆ ಅಂದ್ರೆ,
ಮೂಡುಮಂಗಳೂರು ಪಂಚಾಯಿತಿಯವರು ಇದನ್ನು
ತಾಲೂಕು ಅಧ್ಯಕ್ಷರ ಕಡೆ ನೋಡಿ, ಒಂಚೂರು ಮೇಲತ್ತಿ.
ಸ್ಥಿತಿ ಇವಾಗ.
ಯಾಕೆಂದ್ರೆ ಅವರು ಪ್ರತಿ ದಿನ ಪ್ರತಿ ಕ್ಷಣ ಒಂದೊಂದು ಬೋರ್ಡ್ ಕಂಡಾಗ ನಾವು ಬಂದ್ಬಿಟ್ಟು ಅವ್ರು ಹೋಗೋದು, ಅವ್ರನ್ನ ತೆಗ್ಸೋದು, ಇದು ಮಾಡೋದು ನಮಗೆ ಒಂಥರ ನಾಚಿಕೆ ಆಗಿದೆ. ಇದು ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ ಸರ್ಕಾರದ ಆದೇಶ ಬಂದಿರೋದ್ರೆ ಪರವಾಗಿಲ್ಲ. 60 ಭಾಗ ಕನ್ನಡದಲ್ಲಿ ಆಗ್ಬೇಕು, 40 ಭಾಗ ಆಂಗ್ಲದಲ್ಲಿ ಹಾಕ್ಬೇಕು ಅಂತ ಇದೆ.
40 ಭಾಗ.
ಕೆಲವರು ಮಲಯಾಳದಲ್ಲೂ ಹಾಕಿದ್ದಾರೆ. ಅವೆಲ್ಲ ನಮಗೆ ಟಿಬೆಟನ್ ಭಾಷೆ ಇದೆ, ಅವೆಲ್ಲ ಇಲ್ಲಿ ನಮಗೆ ಅವಶ್ಯಕತೆ ಇಲ್ಲ. ಒಂದು ಕನ್ನಡ ಮೇನ್, ಮುಖ್ಯವಾಗಿ ನಮಗೆ ಕನ್ನಡ.
ಕನ್ನಡ ಅರ್ಥ ಆಗದೆ ಇರೋರ್ಗೆ ಇಂಗ್ಲೀಷ್.
ಅದು ಅರ್ಥ ಆಗದಿದ್ದವರಿಗೆ ಆಂಗ್ಲ ಭಾಷೆ ಅಂತೇಳಿ ಒಂದು ಇದು ಮಾಡಿದ್ದಾರೆ ಅಷ್ಟೇ.
ಅರ್ಥ ಆಗ್ಲಿಲ್ಲ ಅಂದ್ರೆ ಇಂಗ್ಲಿಷು.
ಆದ್ರೆ ಇದೇನ್ ಮಾಡಿದ್ದಾರೆ, ಎಲ್ಲ ಇತರ ಭಾಷೆಗಳನ್ನೆಲ್ಲ ಹಾಕಿದ್ರೆ ಒಂದು. ಎರಡನೇದೇನು ಅಂದ್ರೆ ಎಲ್ಲ ಕನ್ನಡನು ಚಿಕ್ಕದಾಕಿ ಇಂಗ್ಲೀಷ್ನ ಆಂಗ್ಲ ಭಾಷೆನ ದೊಡ್ಡದಾಗಿ ಹಾಕಿದ್ರೆ ಅದು ಆಗ್ಬಾರ್ದು ನಮಗೆ ದಯವಿಟ್ಟು.
ಆ ರೀತಿ ಆಗ್ಬಾರ್ದು.
ಯಾಕೆಂದ್ರೆ ಇನ್ನು ಮುಂದಿನದಲ್ಲಿ ನಾವು ಇದು ಮಾಡಲ್ಲ, ಏನಿದು ಸೀದಾ ಮಸಿ ಬಳಿತೀವಿ ಅಂತೇಳಿ ನಿಮ್ಮ ಹತ್ರ ಒಂದು ನಾವು ಮನವಿ ಕೊಡ್ತಾ ಇದೀವಿ.
ಸರ್, ತುಂಬಾ ಶಾಲೆಗಳಲ್ಲೂ ಇದು ಮಾಡ್ತಾರೆ. ಬರೀ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ಇಂಗ್ಲೀಷೇ ಇದೆ. ಅದನ್ನು ಸ್ವಲ್ಪ ನೀವು ಗಮನಕ್ಕೆ ತಗೊಳ್ಬೇಕು.
ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ, ಬರೀ ಆಂಗ್ಲ ಭಾಷೆಯಲ್ಲೇ ಹಾಕೊಂಡು ಎಲ್ಲ ಇದು ಮಾಡಿ ಇದು ಮಾಡ್ತಾರೆ.
ಅದು ಈ ವಾಟ್ಸಾಪ್ಲೆಲ್ಲ ಹಾಕೊಳ್ತಾ ಇದ್ದಾರೆ,
ನಾವು ಮೊನ್ನೆ ಒಂದು.
ಸರಿ, ನಾಳೆ KDP ಮೀಟಿಂಗು ಇದೆ, ಅದರಲ್ಲೂ ಕೂಡ ಇದನ್ನು ವಿಚಾರ ಎತ್ತೇನೆ.
ಫೇಸ್ಬುಕ್ಲೆಲ್ಲ ನಮ್ ಗಮನಕ್ಕೆ ಬರ್ತಾ ಇದೆ.
ಎಲ್ಲ ಅಧಿಕಾರಿಗಳು ಬರ್ತಾರೆ ಒಂದನೇದು. ಆಮೇಲೆ ನಾನು ಸಂಬಂಧಪಟ್ಟ ಯಾವ್ಯಾವ ಇಲಾಖೆ ಉಂಟು ಅವ್ರಿಗೆಲ್ಲ ಹೇಳ್ತೇನೆ. ನೀವು ಹೇಳಿದ ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಂದು
ಈ ಬ್ಯಾನರ್ ತಯಾರು ಮಾಡೋರ್ಗೆ ಸ್ವಲ್ಪ ಇದು ಮಾಡಿ ಸರ್.
ನಾವು ತಯಾರು ಮಾಡಲಿದ್ದವ್ರಿಗೆ ಅವು ಹಾಗಂದಲ್ಲ, ಅವ್ರಿಗೆ ಹೇಳ್ಬೋದು ಬಿಟ್ಟರೆ, ಯಾಕಂದ್ರೆ ಅವರು ಒಂದು ವೃತ್ತಿ ಮಾಡ್ತಿದ್ರು.
ಅದು ಯಾಕೆ ಅವರು ಸ್ವಲ್ಪ ಹುಷಾರಾದ್ರೆ ಒಳ್ಳೇದಲ್ವಾ ಇವಾಗ?
ಈ ಇಂಗ್ಲೀಷ್ನಲ್ಲೇ ಬೇಕು ಅಂದಾಗ ಅವ್ರು ಮಾಡಿಕೊಡ್ಲೇಬೇಕಾಗ್ತದೆ. ಈಗ ನೀವೇ ನಾಳೆಗೆ ಒಂದು ಇದನ್ನಿಟ್ಟರೆ ಇಂಗ್ಲೀಷ್ನಲ್ಲಿ ಬೇಕು ಅಂದಾಗ.